ಬಿಜೆಪಿ ಸರ್ಕಾರ ಜಾರಿಗೊಳಿಸುವ ಪ್ರತಿಯೊಂದು ಯೋಜನೆಗಳ ಕುರಿತು ಟೀಕೆ ಮಾಡುವುದು ಕಾಂಗ್ರೆಸ್ಸಿಗರ ಮಾನಸಿಕತೆಯನ್ನ ತಿಳಿಸುತ್ತದೆ ಎಂದು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಕಾಲ ಸಚಿವ ಬಿಸಿ ನಾಗೇಶ್ ವ್ಯಂಗ್ಯವಾಡಿದರು. ಅವರು ಗುರುವಾರ ಕುಮಟಾ ಪಟ್ಟಣದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದರು. ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಾವಧಿಯಲ್ಲಿ ಜಾರಿಗೊಳಿಸಲು ತೀರ್ಮಾನಿಸಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಸ್ತೂರಿ ರಂಗನ್ ನೇತೃತ್ವದಲ್ಲಿ ಕಮಿಟಿ ರಚಿಸಿತ್ತು. ಕಸ್ತೂರಿ ರಂಗನ್ ಏನು ಆರ್ಎಸ್ಎಸ್ ಕಾರ್ಯಕರ್ತರೇ ಎಂದು ಪ್ರಶ್ನಿಸಿದ ಅವರು, ರಾಷ್ಟ್ರೀಯ ಶಿಕ್ಷಣ ನೀತಿಯ ಕುರಿತು ವಿರೋಧ ಮಾಡುತ್ತಿರುವುದು ಕಾಂಗ್ರೆಸ್ನ ಮೂರ್ಖತನ ಎಂದು ಆರೋಪಿಸಿದ ಅವರು, ಗಾಂಧೀಜಿ ಬಗ್ಗೆ ಇಷ್ಟೆಲ್ಲ ಮಾತನಾಡುವ ಕಾಂಗ್ರೆಸ್ಸಿಗರು ಶಿಕ್ಷಣದ ಕುರಿತು ಗಾಂಧೀಜಿ ಬರೆದ ಪುಸ್ತಕಗಳನ್ನ ಓದಿ ತಿಳಿದುಕೊಂಡು ಟೀಕೆ ಮಾಡಲಿ. ರಾಷ್ಟ್ರೀಯ ಶಿಕ್ಷಣ ನೀತಿಯ ಕುರಿತು ಸಾರ್ವಜನಿಕವಾಗಿ ಚರ್ಚಿಸಲು ಎರಡು ವರ್ಷ ಅವಧಿ ನೀಡಲಾಗಿತ್ತು. ಆ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಎಡಪಂಥೀಯರು ನಿದ್ರೆ ಮಾಡುತ್ತಿದ್ದಾರೋ ಎಂದು ಪ್ರಶ್ನಿಸಿದರು.
ಕಾಂಗ್ರೆಸ್ನವ್ರ ವರ್ತನೆ ವ್ಯಾಕ್ಸಿನ್ನಲ್ಲೂ ಅದೇ ಇತ್ತು. ವ್ಯಾಕ್ಸಿನ್ ಬಗ್ಗೆನೂ ಈ ದೇಶಕ್ಕೆ ಎಷ್ಟು ಜೀವಗಳನ್ನ ವ್ಯಾಕ್ಸಿನ್ ತಳಕಾಗದೆ ಮಾಡಿದಂತ ಹೇಗೆ ಎನ್ನುವುದು ನೋಡಿದ್ರು. ಮೋದಿಯವ್ರನ್ನ ಅಪೋಸ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ಲವನ್ನೂ ಅಪೋಸ್ ಮಾಡುವಂತ ಒಂದಷ್ಟು ಮಾನಸಿಕತೆಯನ್ನ ಬೆಳೆಸ್ಕೊಂಡಿದ್ದಾರೆ. ದಯಮಾಡಿ ಅವ್ರನ್ನ ತಮ್ಮ ಮೂಲಕ ಕೇಳ್ಕೊಂತೀನಿ, ಎನ್ ಇ ಪಿಯನ್ನು ಓದಿ ಅದರಲ್ಲಿ ಯಾವುದು ಸರಿ ಇಲ್ಲ ಅಂತಾರೋ ಅದನ್ನ ಅವ್ರು ಹೇಳಿದ್ರೆ ನಾವು ಸರಿ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡ್ಬೋದು. ಮತ್ತು ಎನ್ ಇ ಪಿಯನ್ನು ರಾತ್ರಿ ರಾತ್ರಿ ತಂದಿದ್ದಾರೆ, ಮೂರ್ಖತನದ ಮಾತು. ಎರಡ್ ಸಾವಿರದ ಹದಿನಾಲ್ಕಕ್ಕೆ ಫಸ್ಟ್ ಕಮಿಟಿಯ ಮಾಡಿ ಅವರು ಬೇಸಿಕ್ ಸ್ಟ್ರಕ್ಚರ್ ಕೊಟ್ಟು ಅದಾದ್ಮೇಲೆ ಟಾಸ್ಕ್ ಫೋರ್ಸ್ ಮಾಡಿದ್ರು. ಟಾಸ್ಕ್ ಫೋರ್ಸ್ ಎರಡ್ ಸಾವಿರದ ಹದಿನೈದರಲ್ಲಿ ಯಾರನ್ನ ಮಾಡಿ ಟಾಸ್ಕ್ ಫೋರ್ಸಿನ ನೇತೃತ್ವ ಯಾರು ವಹಿಸಿದ್ರು? ಕಸ್ತೂರಿ ರಂಗನ್ ವಹಿಸಿದ್ರು. ಕಸ್ತೂರಿ ರಂಗನ್ ಏನ್ ಆರ್ ಎಸ್ ಎಸ್ ಬಿಜೆಪಿಗೆ ಏನಾರು ಅವ್ರು ಕೊಡ್ತೀಯಾರ? ಮನಮೋಹನ್ ಸಿಂಗ್ ಅನ್ನ ಅಡ್ವೈಸರ್ ಯಾರಾಗಿದ್ರು? ಇದೇ ಕಸ್ತೂರಿ ರಂಗನ್. ಹಂಗಂದ್ರೆ ಆರ್ ಎಸ್ ಎಸ್ ನವ್ರನ್ನ ಮನಮೋಹನ್ ಸಿಂಗ್ ಅಡ್ವೈಸರ್ ಆಗಿ ಇಟ್ಕೊಂಡಿದ್ರ? ಮೂರ್ಖತನದ ಮಾತುಗಳನ್ನ ಆಡೋದ್ ಬಿಡ್ಲಿ. ಎನ್ ಇ ಪಿ ಎನ್ ಬಗ್ಗೆ ಸ್ಟಡಿ ಮಾಡ್ಲವರು. ಮತ್ತು ಎನ್ ಇ ಪಿಯ ಯೋಚನೆ ಬಂದಿದ್ದು ಬಿಜೆಪಿಯ ಸರ್ಕಾರ ಬಂದಾಗಲ್ಲ. ಈ ದೇಶ ಗಾಂಧಿಯ ಬಗ್ಗೆ ಪುಸ್ತಕಗಳನ್ನ ಓದ್ಲಿ, ಎಜುಕೇಶನ್ ಬಗ್ಗೆ ಗಾಂಧಿ ಏನ್ ಹೇಳಿದ್ದಾರೆ ಅಂತ. ಅವ್ರಿಗೇನಾದ್ರು ಗಾಂಧಿಯ ಬಗ್ಗೆ ನಂಬಿಕೆ ಇದ್ರೆ ಅವ್ರಿಗೆ ಗಾಂಧಿಯ ಪುಸ್ತಕದಲ್ಲಿ ಗಾಂಧಿ ಏನ್ ಹೇಳಿದ್ರು, ಶಿಕ್ಷಣ ಪದ್ಧತಿಯಲ್ಲಿ ಅಮೂಲಾಗ್ರ ಬದಲಾವಣೆ ಹೇಗೆ ತರಬೇಕು ಅಂತ ಹೇಳಿದ್ರು, ಮೆಕ್ಯಾನಿಕಲ್ ಶಿಕ್ಷಣವನ್ನು ಈ ದೇಶದಿಂದ ಹೇಗೆ ತೆಗೆದಾಕ್ಬೇಕು ಅಂತ ಹೇಳಿದ್ರು, ಅದನ್ನು ಓದ್ಲಿ. ಬರೀ ಅವರೊಬ್ಬರೇ ಅಲ್ಲ, ವಿವೇಕಾನಂದ್ರ ಏನ್ ಹೇಳಿದ್ರು ಈ ದೇಶದಲ್ಲಿ, ವಿನೋಬಾ ಭಾವೆ ಹೇಳಿದ್ರು, ರವೀಂದ್ರ ಟ್ಯಾಗೂರ್ ಏನ್ ಹೇಳಿದ್ರು. ಪ್ರತಿಯೊಬ್ಬ ಶಿಕ್ಷಣ ತಜ್ಞ ಸಹಿತ ಈ ದೇಶದಲ್ಲಿ ಶಿಕ್ಷಣದಲ್ಲಿ ಅಮೂಲ್ಯವಾಗಿ ಬದಲಾವಣೆ ತರಬೇಕು ಅಂತ ಅದನ್ನು ತರುವಂತಹ ಪ್ರಯತ್ನಗಳನ್ನ ಇಷ್ಟು ವರ್ಷದ ಪ್ರಯತ್ನಗಳಲ್ಲಿ ಈಗ ಆಗಿದೆ. ಅದಕ್ಕೆ ಸಂತೋಷ ಪಡಬೇಕು. ಅದರ ಅಕಸ್ಮಾತ್ ಅವ್ರದ್ದೇ ಏನಾದ್ರು ಅಭಿಪ್ರಾಯ ಇದ್ರೆ ಅದನ್ನು ಸೂಚಿಸಬೇಕು. ಪಬ್ಲಿಕ್ ಡೊಮೈನ್ ಅಲ್ಲಿ ಟೂ ಇಯರ್ಸ್ ಇತ್ತದು N E P. Public domain ಅಲ್ಲಿ ಇದ್ದ ಕಾಂಗ್ರೆಸ್ನವ್ರು ಏನ್ ಮಾಡ್ತಾ ಇದ್ರು? ನಿದ್ದೆ ಮಾಡ್ತಿದ್ರ?
ಪ್ರಭಾವಿಗಳ ಕೈಗೊಂಬೆಗಳಾಗುವ ಜೊತೆಗೆ ಸರ್ಕಾರದ ಕಾಯ್ದೆ ಕಾನೂನುಗಳನ್ನು ಗಾಳಿಗೆ ತೂರುವ ಅಧಿಕಾರಿಗಳಿಗೆ ಸೂಕ್ತ ಶಿಕ್ಷೆಯಾಗುವವರೆಗೂ ಹೋರಾಟ ಮಾಡಲಾಗುವುದು ಎಂದು ಯಲ್ಲಾಪುರ ಪ್ರಾಥಮಿಕ ಪತ್ತಿನ ವ್ಯವಸಾಯ ಸಹಕಾರಿ ಸಂಘದ ಆಡಳಿತ ಮಂಡಳಿ ನಿರ್ಧರಿಸಿದೆ ಎಂದು ಸಂಘದ ಅಧ್ಯಕ್ಷ ನಾಗರಾಜ್ ಕವಡಿಕೆರೆ ತಿಳಿಸಿದರು. ಶಿರಸಿ ನಗರದ ನೆಮ್ಮದಿ ಕುಟೀರದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಲ್ಲಾಪುರ ಪ್ರಾಥಮಿಕ ಪತ್ತಿನ ವ್ಯವಸಾಯ ಸಹಕಾರಿ ಸಂಘದ ವ್ಯಾಪ್ತಿಯಲ್ಲಿ ನಿಯೋಜಿತ ಸಿದ್ಧಿವಿನಾಯಕ ಕೃಷಿ ಪತ್ತಿನ ಸಂಘ ಚಂದಗುಳಿ ಹಾಗೂ ನಿಯೋಜಿತ ನಂದೊಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಂಘಗಳಿಗೆ ನೋಂದಣಿ ಪೂರ್ವ ಷೇರು ಸಂಗ್ರಹಣೆಗೆ ಶಿರಸಿಯ ಸಹಾಯಕ ನಿಬಂಧಕರು ಅನುಮತಿ ನೀಡಿದ್ದಾರೆ. ಈ ಅನುಮತಿ ನೀಡುವಾಗ ಚಂದಗುಳಿ ಸಂಘದ ವ್ಯಾಪ್ತಿಗೆ ಸರ್ಕಾರದ ಮಾನದಂಡ ನಾಲ್ಕು ಸಾವಿರ ಎಕರೆ ಮಾನದಂಡದ ಬದಲಾಗಿ ಅತಿಕ್ರಮಣ ಭೂಮಿ ಒಳಗೊಂಡು ಆರುನೂರ ಐವತ್ತೆರಡು ಎಕರೆ ಭೂಮಿ ಇದೆ. ನಂದೊಳ್ಳಿ ಸಂಘದ ವ್ಯಾಪ್ತಿಗೆ ಸಾವಿರದ ಆರುನೂರ ಹನ್ನೊಂದು ಎಕರೆ ಕೃಷಿ ಭೂಮಿ ಬರುತ್ತದೆ. ಅಲ್ಲದೆ ಹಾಲಿ ಇರುವ ಯಲ್ಲಾಪುರ ಪ್ರಾಥಮಿಕ ಕೃಷಿ ಪತ್ತಿನ ವ್ಯವಸಾಯ ಸಹಕಾರಿ ಸಂಘದ ವ್ಯಾಪ್ತಿಯ ಇಪ್ಪತ್ತೆರಡು ಗ್ರಾಮಗಳ ಪೈಕಿ ಹತ್ತೊಂಬತ್ತು ಗ್ರಾಮಗಳು ಎರಡು ಹೊಸ ಸಂಘಗಳಿಗೆ ಸೇರಲಿವೆ. ಈ ರೀತಿ ಸರ್ಕಾರದ ಮಾನದಂಡಗಳ ಪ್ರಕಾರ ಅರ್ಹತೆ ಹೊಂದದಿದ್ದರೂ ನೋಂದಣಿ ಪೂರ್ವ ಷೇರು ಸಂಗ್ರಹಣೆಗೆ ಸಹಾಯಕ ನಿಬಂಧಕರು ಅನುಮತಿ ನೀಡಿದ್ದನ್ನ ಪ್ರಶ್ನಿಸಿ ಹೈಕೋರ್ಟ್ ಧಾರವಾಡ ಪೀಠದಲ್ಲಿ ಅರ್ಜಿ ಸಲ್ಲಿಸಲಾಗಿತ್ತು. ಇದಕ್ಕೆ ಕೋರ್ಟ್ ತಡೆಯಾಜ್ಞೆ ನೀಡಿ ವಿಚಾರಣೆ ನಡೆಸಿ ಎರಡ್ ಸಾವಿರದ ಇಪ್ಪತ್ತೊಂದರ ಏಪ್ರಿಲ್ ಇಪ್ಪತ್ತರಂದು ಅಂತಿಮ ಆದೇಶ ನೀಡಿದೆ. ಅದರ ಪ್ರಕಾರ ಎರಡು ಪ್ರಾಸ್ತಾವಿಕ ಹೊಸ ಸಂಘಗಳು ಹಾಗೂ ಹಾಲಿ ಇರುವ ಸಹಕಾರ ಸಂಘಕ್ಕೂ ವಿಚಾರಣೆ ನಡೆಸಿ ಕಾನೂನಿನ ಪ್ರಕಾರ ನಿರ್ಧಾರ ಮಾಡುವಂತೆ ಕಾರವಾರ ಉಪನಿಬಂಧಕರಿಗೆ ನಿರ್ದೇಶಿಸಿದೆ. ಹೈಕೋರ್ಟ್ ನಿರ್ದೇಶನದ ಪ್ರಕಾರ ಉಪನಿಬಂಧಕರು ಪ್ರಸ್ತಾವಿತ ಸಂಘಗಳು ಸರ್ಕಾರದ ಸುತ್ತೋಲೆ ಮಾನದಂಡದ ಪ್ರಕಾರ ಅರ್ಹವಲ್ಲ ಎಂದು ತೀರ್ಮಾನಿಸಬೇಕಾಗಿತ್ತು. ಅಥವಾ ಎರಡ್ ಸಾವಿರದ ಇಪ್ಪತ್ತೊಂದರ ಜೂನ್ ಇಪ್ಪತ್ನಾಲ್ಕರ ಸುತ್ತೋಲೆ ಪ್ರಕಾರ ನಿಬಂಧಕರಿಗೆ ಅನುಮೋದನೆಗೆ ಕಳಿಸಿಕೊಡುವ ನಿರ್ಣಯ ಮಾಡಬಹುದಾಗಿತ್ತು. ಈ ಪ್ರಕ್ರಿಯೆ ಬದಲಾಗಿ ಪ್ರಸ್ತಾವಿಕ ಎರಡು ಸಂಘಗಳನ್ನ ನೋಂದಣಿ ಮಾಡಲು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಶಿರಸಿಯ ಸಹಾಯಕ ನಿಬಂಧಕರಿಗೆ ಕಾರವಾರದ ಉಪನಿಬಂಧಕರು ನಿರ್ದೇಶಿಸಿದ್ದು, ಆ ಪ್ರಕಾರ ಎರಡೂ ಸಂಘಗಳನ್ನ ನೋಂದಣಿ ಮಾಡಲಾಗಿದೆ. ನೋಂದಣಿ ಪ್ರಕ್ರಿಯೆ ಗಮನಿಸಿದಾಗ ಈ ಕೆಲಸದ ಹಿಂದೆ ರಾಜಕೀಯ ಕೈವಾಡ ಮತ್ತು ಇಲಾಖಾ ಅಧಿಕಾರಿಗಳ ಬೇಜವಾಬ್ದಾರಿತನ ಎದ್ದು ಕಾಣುತ್ತದೆ ಎಂದು ದೂರಿದ್ರು. ಸಂಘದ ಸದಸ್ಯ ನರಸಿಂಹ ಕೋಣೆಮನೆ ಮಾತನಾಡಿ, ಪ್ರಭಾವಿಗಳು ಇಂತಹ ರೈತರ ಜೀವನಾಡಿ ಸಂಸ್ಥೆಗಳನ್ನ ಒಡೆಯಲು ತೀರ್ಮಾನ ಮಾಡುವಂತದ್ದು ಸಹಕಾರ ರಂಗಕ್ಕೆ ಒಳ್ಳೆಯ ಬೆಳವಣಿಗೆಯಲ್ಲ. ಈಗಾಗಲೇ ಸಹಕಾರಿ ಸಂಘಗಳ ನಿರ್ಬಂಧಕರಿಗೆ ಅರ್ಜಿ ಸಲ್ಲಿಸಿದ್ದು ಶೀಘ್ರದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳುವ ವಿಶ್ವಾಸ ಇದೆ. ಅದಾಗದಿದ್ರೆ ಶಿರಸಿಯ ಸಹಾಯಕ ನಿಬಂಧಕರ ಕಚೇರಿ ಎದುರಿಗೆ ನ್ಯಾಯಕ್ಕಾಗಿ ಉಪವಾಸ ಸತ್ಯಾಗ್ರಹ ಮಾಡುವ ನಿರ್ಧಾರ ಮಾಡಿದ್ದೇವೆ. ನಂದೊಳ್ಳಿ ಹಾಗೂ ಚಂದಗುಳಿಯಲ್ಲಿ ಸಂಘದ ಶಾಖೆಗಳಿದ್ದು ಸರ್ಕಾರದ ನಿಯಮಾವಳಿ ಪ್ರಕಾರ ಕಾರ್ಯನಿರ್ವಹಿಸುತ್ತಿವೆ. ಇಂಥ ಸಂಘವನ್ನ ಒಡೆದು ಹೋಗಲು ಬಿಡೋದಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಟಿಆರ್ ಹೆಗಡೆ, ಸದಸ್ಯರಾದ ತಿಮ್ಮಣ್ಣ ಭಟ್, ಅಪ್ಪು ಆಚಾರಿ, ರಾಮಸಿದ್ದಿ, ಸಂತೋಷ್ ನಾಯ್ಕ್, ಸುಬ್ರಾಯ್ ಭಟ್ ಇದ್ದರು. ಬಿಜೆಪಿ ಅಧಿಕಾರಕ್ಕೆ ಬರುವ ಪೂರ್ವದಲ್ಲಿ ನೀಡಿದ್ದ ಎಲ್ಲ ಆಶ್ವಾಸನೆಗಳನ್ನು ಈಡೇರಿಸುತ್ತಾ ಬಂದಿದ್ದು, ಏಕ ಪೌರತ್ವ ಕಾಯ್ದೆಯನ್ನು ಸದ್ಯವೇ ಜಾರಿಗೆ ತರಲಾಗುವುದು ಎಂದು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಬಿಸಿ ನಾಗೇಶ್ ಹೇಳಿದರು. ಕುಮಟಾ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಮಂಡಲದಿಂದ ಸ್ವಾಗತ ಸ್ವೀಕರಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ರಾಜ್ಯ ಮತ್ತು ಕೇಂದ್ರದಲ್ಲಿ ನಿರೀಕ್ಷೆಗೂ ಮೀರಿ ಆಡಳಿತ ನಡೆಸುತ್ತಿದ್ದೇವೆ. ಅಪೇಕ್ಷೆಯಂತೆ ಕಾರ್ಯ ನಡೆಯುತ್ತಿಲ್ಲವಾದರೂ ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ರಾಮಮಂದಿರ, ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಸೇರಿದಂತೆ ಅನೇಕ ಬದಲಾವಣೆಗಳನ್ನು ತಂದಿದ್ದು ನಮ್ಮ ಪಕ್ಷದ ಸಾಧನೆ ಎನ್ನಬಹುದು. ನಾವೆಲ್ಲರೂ ಸ್ವಾಭಿಮಾನದಿಂದ ಬಿಜೆಪಿಗರು ಎನ್ನಬಹುದಾಗಿದ್ದು, ಇದು ವ್ಯಕ್ತಿಯಾಧಾರಿತ ಸಂಘಟನೆಯಲ್ಲ ಎಂದು ಅಭಿಪ್ರಾಯಪಟ್ಟರು. ಅನೇಕ ರಾಜ್ಯಗಳಲ್ಲಿ ಬಿಜೆಪಿ ಆಡಳಿತ ನಡೆಸುತ್ತಿದ್ದು, ಪಕ್ಷ ಬಲವರ್ಧನೆಗೆ ಸ್ಥಳೀಯ ಮಟ್ಟದಲ್ಲಿ ಸಂಘಟನೆ ಬೆಳೆಯಬೇಕು. ಹಾಗಾಗಿ ಪ್ರತಿ ಬೂತ್ನಲ್ಲೂ ನಾವು ಪಕ್ಷದ ಕಾರ್ಯಚಟುವಟಿಕೆಗಳ ಬಗ್ಗೆ ಜನರಲ್ಲಿ ಮನವರಿಕೆ ಮಾಡಿಸುವ ಪ್ರಯತ್ನ ನಡೆಯುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಶಿವಮೊಗ್ಗದ ಸಹಪ್ರಭಾರಿ ಎನ್ಎಸ್ ಹೆಗಡೆ, ಶಾಸಕ ದಿನಕರ್ ಶೆಟ್ಟಿ, ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್, ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್ ಇದ್ದರು. ಪ್ರಸಕ್ತ ಸಾಲಿನ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಕರ್ನಾಟಕದ ಮೂವತ್ತಾರು ಅಭ್ಯರ್ಥಿಗಳು ಉತ್ತೀರ್ಣರಾಗಿ ಸಾಧನೆ ಮಾಡಿದ್ದು, ಇವರಲ್ಲಿ ಬಹುತೇಕರು ಸರ್ಕಾರಿ ಶಾಲೆಗಳಲ್ಲಿ ವಿದ್ಯೆ ಕಲಿತವರು ಎಂಬುದು ಹೆಮ್ಮೆಯ ವಿಚಾರವಾಗಿದೆ. ಜೊತೆಗೆ ಸರ್ಕಾರಿ ಶಿಕ್ಷಕರು ನೀಡುವ ಗುಣಮಟ್ಟದ ಶಿಕ್ಷಣಕ್ಕೆ ನಿದರ್ಶನವಾಗಿದೆ ಎಂದು ಶಿಕ್ಷಣ ಸಚಿವ ಬಿಸಿ ನಾಗೇಶ್ ಸಂತಸವನ್ನ ವ್ಯಕ್ತಪಡಿಸಿದರು. ಅವರು ನಬಾರ್ಡ್ ಆರ್ಐಡಿಎಫ್ ಇಪ್ಪತ್ನಾಲ್ಕರ ಅಡಿ ಅನುಮೋದನೆಗೊಂಡ ನೆಲ್ಲಿಕೇರಿಯ ಹನುಮಂತಪೆಣ್ಣೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಹೆಚ್ಚುವರಿ ಕೊಠಡಿಗಳನ್ನು ಗುರುವಾರ ಉದ್ಘಾಟಿಸಿ ಮಾತನಾಡಿದರು. ತಂತ್ರಜ್ಞಾನದಲ್ಲಿ ನಿರೀಕ್ಷೆಗೂ ಮೀರಿ ಬೆಳೆಯುತ್ತಿರುವ ನಾವು ಯಾವ ದೇಶಕ್ಕೂ ಕಡಿಮೆ ಇಲ್ಲ ಎಂಬುದನ್ನು ಇಡೀ ವಿಶ್ವಕ್ಕೆ ತೋರಿಸುತ್ತಿದ್ದೇವೆ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಭಾರತವು ವಿಜ್ಞಾನ ಕ್ಷೇತ್ರದಲ್ಲಿ ಬಹಳ ಉನ್ನತ ಮಟ್ಟದಲ್ಲಿ ಸಾಧನೆ ಮಾಡುತ್ತಿದೆ ಎಂದರು.
ಪೂರ್ಣಿಮಾ ಅವ್ರನ್ನ ಇಲ್ಲಿ ಕರೆಸಿದ್ರು. ಸಿಇಟಿ ರ್ಯಾಂಕ್ ಅಲ್ಲಿ ನಾನೂರ ಮೂವತ್ತೆರಡು ಅಂದ್ರೆ ನಿಜವಾಗ್ಲೂ ತುಂಬಾ ಒಳ್ಳೆಯ ರ್ಯಾಂಕ್. ಅಂತ ರ್ಯಾಂಕ್ ಅನ್ನ ತಗೊಂಡಂತ ಹುಡುಗಿನ ತಾಮಲ್ಲಿ ಮುಂದೆ ನಿಲ್ಲಿಸಿದಾಗ ನನ್ಗನ್ಸಿದ್ದು ನನ್ನ ಭಾಷಣ ಅವಶ್ಯಕತೆ ಇಲ್ಲ, ಅವಳು ಮಾಡಿದಂತ ಸಾಧನೆಯನ್ನ ನೀವೆಲ್ಲರೂ ಪ್ರಯತ್ನ ಮಾಡ್ತೀರಾ ಅನ್ನುವಂತ ಆಸೆಯಿಂದ ಮಾತನಾಡ್ತೀನಿ. ತುಂಬಾ ಒಳ್ಳೆಯ ಸಾಧನೆ ಮಾಡಿ. ಸೈನ್ಸಿನ ವಿದ್ಯಾರ್ಥಿಗಳು ಸುಮಾರು ಐನೂರು ಚಿಲ್ಲರೆ ಜನ ಇಲ್ಲಿ ಶಾಲೆಯಲ್ಲಿ ಇದ್ದೀರಾ ಅಂತ ಕೇಳಿದೆ. ನಮ್ಮ ಕಾಲದಲ್ಲೆಲ್ಲ ಲ್ಯಾಬ್ ಅಂದ್ರೆ ನಾವು ನಾನು ನಾನು ಇಂಜಿನಿಯರಿಂಗ್ ಓದ್ಬೇಕಾದ್ರೆ ನಮ್ಗೆ ಕಂಪ್ಯೂಟರ್ಸ್ ಅಂದ್ರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಕರ್ಕೊಂಡು ಹೋಗಿದ್ರು. ಒಂದು ಬಸ್ ಮಾಡಿ ನಮ್ಮೆಲ್ಲ ಇವ್ರನ್ನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಕರ್ಕೊಂಡು ಹೋಗಿದ್ರು. ಆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಲ್ಲಿ ಅವತ್ತೆಲ್ಲ ಇದ್ರ ಹತ್ರ ಕಂಪ್ಯೂಟರ್ ಹತ್ರ ಹೋಗಕ್ ಆಗ್ತಿದ್ದಿಲ್ಲ. ಚಪ್ಪಲಿ ದೂರ ಬಿಟ್ಟು ಕಾಲು ತೊಳ್ಕೊಂಡು ಕಾಲಿನ ಧೂಳೆಲ್ಲ ಒರೆಸ್ಕೊಂಡು ಈ ಮೂರು ಚೇಂಬರ್ಗಳನ್ನ ದಾಟಿ ಆಮೇಲೆ ಒಳಕ್ ಹೋಗ್ಬೇಕಾಯ್ತು ನಾವು.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಈ ಕಾಲೇಜಿನಲ್ಲಿ ಸುಮಾರು ಎರಡು ಸಾವಿರ ವಿದ್ಯಾರ್ಥಿಗಳು ಅಧ್ಯಯನ ಮಾಡುತ್ತಿದ್ದು, ಉತ್ತಮ ಕೊಠಡಿ ನಿರ್ಮಾಣ ಮಾಡಬೇಕೆಂಬ ಅಭಿಲಾಷೆಯಿಂದ ಸರ್ಕಾರದ ಮೇಲೆ ಒತ್ತಡ ತಂದು ಒಂದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಹೆಚ್ಚುವರಿ ಕೊಠಡಿ ನಿರ್ಮಿಸಿ ವಿದ್ಯಾರ್ಥಿಗಳ ಕಲಿಕೆಗೆ ಉತ್ತಮ ವಾತಾವರಣ ಕಲ್ಪಿಸಿದ್ದೇನೆ ಎಂದರು.
ಕರ್ನಾಟಕ ರಾಜ್ಯ ಸರ್ಕಾರದ ಬಿಜೆಪಿ ಸರ್ಕಾರದಲ್ಲಿ ಒಬ್ಬ ಸಜ್ಜನ ಮಂತ್ರಿ ಬಿ ಸಿ ನಾಗೇಶ್ ಅವರು. ಎರಡ್ ಸಾವಿರದ ಎಂಟರಲ್ಲಿ ನಾನು ಜೆಡಿಎಸ್ ಎಂ ಎಲ್ ಎ ಇದ್ದೆ, ಅವರು ಬಿಜೆಪಿ ಎಂ ಎಲ್ ಎ ಇದ್ರು, ಅವಾಗ ಮಂತ್ರಿ ಇರಲಿಲ್ಲ. ಆದ್ರೆ ನನಗೂ ಮತ್ತು ಅವರಿಗೂ ನಿಕಟವಾದಂತ ಒಂದು ಸಂಬಂಧ, ಪ್ರೀತಿ, ವಿಶ್ವಾಸ ಆವತ್ತಿನಿಂದ ಇವತ್ತಿನ ತನಕನೂ ಇತ್ತು. ಹೀಗಾಗಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ಬರಬೇಕು ಅಂತ ನಾನು ಒಂದು ತಿಂಗಳಿಂದ ಅವರಿಗೆ ಬೆನ್ನತ್ತಿದ್ದೆ. ಇವತ್ತು ಕಾಲ ಕೂಡಿ ಬಂತು.
ಎಂಜಿನಿಯರಿಂಗ್ ವಿಭಾಗದ ಸಿಇಟಿಯಲ್ಲಿ ನಾಲ್ಕುನೂರ ಮೂವತ್ತೈದು ರ್ಯಾಂಕ್ ಗಳಿಸಿದ ಕೊಂಕಣ ಎಜುಕೇಷನ್ ಸರಸ್ವತಿ ಪಿಯು ಕಾಲೇಜಿನ ವಿದ್ಯಾರ್ಥಿನಿ ಪೂರ್ಣಿಮಾ ಪಟ್ಗಾರ್ ಅವರನ್ನ ಶಿಕ್ಷಣ ಸಚಿವ ಬಿಸಿ ನಾಗೇಶ್ ಹಾಗೂ ಶಾಸಕ ದಿನಕರ್ ಶೆಟ್ಟಿ ಸನ್ಮಾನಿಸಿ ಗೌರವಿಸಿದರು. ತಹಶೀಲ್ದಾರ್ ವಿವೇಕ್ ಶೇಣ್ವಿ, ಡಿಡಿಪಿಐ ಹರೀಶ್ ಗಾಂವ್ಕರ್, ಡಯಟ್ ಪ್ರಾಂಶುಪಾಲ ಈಶ್ವರ್ ನಾಯ್ಕ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸಿಟಿ ನಾಯ್ಕ್ ಉಪಸ್ಥಿತರಿದ್ದರು.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Baba Enterprises Earth Movers and Crane Services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. ಹನ್ನೆರಡು ಟನ್ ಹೈಡ್ರಾ, ಹದಿನೈದು ಟನ್ ಹೈಡ್ರಾ, ಹದಿನಾಲ್ಕು ಟನ್ ಫರಾನ, ಹದಿನಾರು ಟನ್ ಫರಾನ, ಐವತ್ತು ಟನ್ ಕ್ರೇನ್, ಜೆಸಿಬಿ, ಬ್ಯಾಕ್ ಹೋ ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number two two three one E, Amar Sawmill, Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.